ಧಾರವಾಡದಲ್ಲಿ ದಲಿತ ಸಂಘಟನೆಯ ಮುಖಂಡನ ದಾದಾಗಿರಿ, ಮುಖಂಡನಿಂದ ಬೈಕ್ನಲ್ಲಿ ಟಿಫನ್ ಮಾರಾಟಗಾರನಿಗೆ ಕಪಾಳಮೋಕ್ಷ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಪಮಾನ ಮಾಡಿದ್ದಾರೆ ಎಂದು ದಲಿತ ಸಂಘಟನೆಗಳು ಗುರುವಾರ ಹುಬ್ಬಳ್ಳಿ ಧಾರವಾಡ ಬಂದ್ಗೆ ಕರೆ ನೀಡಿತು. ಆದರೆ ಬಂದ್ ಕರೆ ನಡುವೆ ಬೈಕ್ನಲ್ಲಿ ಟಿಫಿನ್ ಮಾರಾಟಗಾರನಿಗೆ ದಲಿತ ಸಂಘಟನೆಯ ಮುಖಂಡನ ದಾದಾಗಿರಿಯ ವರ್ತನೆಗೆ ಎಲ್ಲೆಡೆ ಈಗ ಖಂಡನೆ ವ್ಯಕ್ತವಾಗುತ್ತದೆ. ಹೌದು, ಕೇಂದ್ರ ಗೃಹ ಸಚಿವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆಂದು ದಲಿತ ಸಂಘಟನೆಗಳು ಅವಳಿ ನಗರ ಬಂದ್ಗೆ ಕರೆ ನೀಡಿ ಪ್ರತಿಭಟನೆ ಮುಂದಾಗಿದ್ದವು. ಆದರೆ ಈ ವೇಳೆ ಧಾರವಾಡದ ಶ್ರೀನಗರದಲ್ಲಿ ಬಡ ವ್ಯಾಪಾರಿ ಬೈಕ್ನಲ್ಲಿ ಬಂದು ಟಿಫನ್ ಮಾರಾಟ ಮಾಡುತ್ತಿದ್ದವನಿಗೆ ಕಪಾಳ ಮೋಕ್ಷ ಮಾಡಿ ಬಲವಂತವಾಗಿ ಬಂದ್ ಮಾಡಿಸಿದ್ದು ಇದ್ಯಾವ ಪುರುಷಾರ್ಥದ ಬಂದ್ ಎಂದು ಪ್ರಶ್ನೆ ಮೂಡುವಂತಾಗಿದೆ. ಒಂದು ಕಡೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರು ಬಲವಂತ ಬಂದ್ಗೆ ಅವಕಾಶವಿಲ್ಲ ಎಂದು ಹೇಳುತ್ತಾರೆ. ಅದೇ ದಲಿತ ಸಂಘಟನೆ ಬಡ ವ್ಯಾಪಾರಿ ಮೇಲೆ ಹಲ್ಲೆ ನಡೆಸಿ ಬಂದ್ ಮಾಡುವಂತೆ ದೌರ್ಜನ್ಯ ಮಾಡಿದ್ದಾರೆ. ಇವರ ಮೇಲೆ ಕಾನೂನು ಕ್ರಮ ಯಾವಾಗ ಎಂದು ಧಾರವಾಡದ ಪ್ರಜ್ಞಾವಂತ ನಾಗರಿಕರು ಈಗ ಪ್ರಶ್ನೆ ಮಾಡುತ್ತಿದ್ದಾರೆ. ಬಡ ವ್ಯಾಪಾರಿಗೆ ಕಪಾಳ ಮೋಕ್ಷ ಮಾಡಿದ ವ್ಯಕ್ತಿಯ ಮೇಲೆ ಕಮಿಷನರ್ ಅವರು ಯಾವ ಕ್ರಮ ಕೈಗೊಳ್ಳುತ್ತಾರೋ ಎಂಬುದನ್ನ ಕಾದು ನೋಡಬೇಕಾಗಿದೆ. Santosh Medar, NKS TV4 news, Dharwad.